ನಮಸ್ಕಾರ ಬಂಧುಗಳೇ, ನಾನು ಬಸವರಾಜ್ ಜೆ ಬಿದನೂರ್. ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ತಾವ್ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸೇವ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಬಂಧುಗಳೇ, ಇಂದು ನಾಡಿನಾದ್ಯಂತ ಆಚರಿಸ್ತಿರ ಆಚರಿಸುತ್ತಿರುವಂಥ ವಿಶ್ವ ವಿಕಲಚೇತನರ ದಿನಾಚರಣೆಯ ಹಾರ್ದಿಕ ಶುಭಾಶಯವನ್ನು ಚಾನಲ್ ಬಳಗದಿಂದ ಕೋರುತ್ತಾ ಒಂದು ವರದಿಯನ್ನು ತಮಗೆ ಹಂಚ್ಕೋತಾ ಇದ್ದೀನಿ. ದಿನಾಂಕ ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ವಿಶ್ವ ವಿಕಲಚೇತನರ ದಿನಾಚರಣೆಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಯುಕ್ತ ವಿಕಲಚೇತನರ ಸಪ್ತಾಹ ಬೈಕ್ ಜಾಥಾ ನಡೆಸಲಾಯಿತು. ಇಂಡಿ ತಾಲೂಕಿನ ಸಿ ಡಿ ಪಿ ಒ ರಾದ ಶ್ರೀಮತಿ ಗೀತಾ ಗುತ್ತರ್ಗಿಮಠ್ ಮೇಡಮ್ ಅವರು ಬೈಕ್ ಜಾಥಾಕ್ಕೆ ಚಾಲನೆಯನ್ನು ನೀಡಿದರು. ಹಾಗೂ ಇಂಡಿ ಮತ್ತು ಚಡತ ಚಡಚಣ ತಾಲೂಕಿನ M R W, V R W, U R ಡಬ್ಲ್ಯೂಗಳು, ಸಂಘ ಸಂಸ್ಥೆಯ ಅಧ್ಯಕ್ಷರು, ಪದಾಧಿಕಾರಿಗಳು ಸುಮಾರು ನಲವತ್ತು ಬೈಕ್ಗಳು ಜಾಥಾದಲ್ಲಿ ಭಾಗವಹಿಸಿದರು. ಈ ಜಾಥಾ ತಾಲೂಕಾ ಪಂಚಾಯಿತಿ ಅಂಬೇಡ್ಕರ್ ವೃತ್ತದ ಬಸವೇಶ್ವರ ವೃತ್ತದ ಮಾರ್ಗವಾಗಿ ಹಳೆ ತಹಶೀಲ್ದಾರ್ ಕಚೇರಿವರೆಗೆ ಬಂದು ಜಾಥಾ ಮುಗಿದ ನಂತರ ಹಳೆ ತಹಶೀಲ್ದಾರ್ ಕಚೇರಿಯಲ್ಲಿ ವಿಕಲಚೇತನರ ಸಪ್ತಾಹ ಕುರಿತು ಎರಡು ಸಾವಿರ ಹದಿನಾರು ಕಾಯ್ದೆ ಪ್ರಕಾರ ಇಪ್ಪತ್ತೊಂದು ವಿಧದ ವಿಕಲಚೇತನರ ಪ್ರಕಾರಗಳ ಕುರಿತು ಚರ್ಚಿಸಲಾಯಿತು. ಹಾಗೂ ಅಖಿಲ ಕರ್ನಾಟಕ ವಿಕಲಚೇತನರ ಒಕ್ಕೂಟ ಇಂಡಿಯ ಪ್ರಧಾನ ಕಾರ್ಯದರ್ಶಿಯಾದ ಶ್ರೀ ಶಿವಲಿಂಗಪ್ಪ ನಾಯ್ಕೋಡಿಯವರು ಎರಡು ಸಾವಿರದ ಹದಿನಾರರ ಕಾಯ್ದೆಯ ಬಗ್ಗೆ ಮಾಹಿತಿ ನೀಡಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು ಮತ್ತು ಶ್ರೀ ಚಂದ್ರಕಾಂತ್ ಸೋರೆಗಾಂವ್ ಅವರು ಇಪ್ಪತ್ತೊಂದು ವಿಕಲಚೇತನರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನೀಡಿದರು. ತಾಲೂಕಾ ಪಂಚಾಯಿತಿ ಎಂ ಆರ್ ಡಬ್ಲ್ಯೂ ಅವರಾದ ಶ್ರೀ ಪರಶುರಾಮ್ ಭೋಸ್ಲೆ ಅವರು ಸರ್ಕಾರದಿಂದ ವಿಕಲಚೇತನರಿಗೆ ಸಿಗುವ ಯೋಜನೆಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀ ಬಾಬುಷಾ ಹೊಸಮನಿ, ಶ್ರೀ ಜಿದ್ ಸಿದ್ದಪ್ಪ ಗುಲೆ, ಭರಮಲಿಂಗ ಪೂಜಾರಿ, ಅಮರ್ ಸಿದ್ಧ ಪೂಜಾರಿ, ಶಿವಾನಂದ ನಾಗರಹಳ್ಳಿ, ನೀಲಮ್ಮ ಶಿವಶರಣ, ಪವಿತ್ರ ಹುಬ್ಬಳ್ಳಿ, ಪಾರ್ವತಿ ಬಿರಾದಾರ್, ಬಾಬು ಸಂಗೋಳಿ, ಕನ್ನಯ್ಯ ಸಿಂಗ್ ಹಜಾರೆ, ಪಾಂಡು ರಾಠೋಡ್, ನಿಂಗರಾಜು ಬಿಶಿಗಾಳಿ, ಎಸ್ ಎಂ ಮಕಾಂದಾರ್ ಅಧ್ಯಕ್ಷರು, ಅಪಾಶ ಹೊಸಮನಿ, ಮಾಬೂಬಿ ಕಾಂಬ್ಳೆ, ಬಸವರಾಜ್ ಸೊನ್ನ, ಲಕ್ಷ್ಮಣ್ ಪಾಟೀಲ್, ಚಿದಾನಂದ ಯಾತಗೇರಿ, ಪುಂಡಲೀಕ್ ಪೂಜಾರಿ, ವಾಸಿಂ, ಬಸವರಾಜ ಹೊಸಮನಿ, ತಾಲೂಕು ಮಟ್ಟದ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಭಾಗವಹಿಸಿದರು. ಹೀಗೆ ನಾಡಿನಾದ್ಯಂತ ಇವತ್ತಿನ ದಿನ ಡಿಸೆಂಬರ್ ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ದಿನದಂದು ಆಚರಿಸ್ತಕ್ಕಂಥ ಈ ಶುಭ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮದ ಪ್ರಯುಕ್ತ ಇಂಡಿ ತಾಲೂಕಿನಲ್ಲಿ ಹಮ್ಮಿಕೊಂಡ ಬೈಕ್ ರ್ಯಾಲಿಯನ್ನು ಈ ಒಂದು ವರದಿ ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ ಶಿವಲಿಂಗಪ್ಪ ನಾಯ್ಕೋಡಿ, ಪ್ರಧಾನ ಕಾರ್ಯದರ್ಶಿ, ಅಂಗವಿಕಲರ ಒಕ್ಕೂಟ ಇಂಡಿಯವರು. ಅವರಿಗೂ ಸಹಿತ ಅಂಗವಿಕಲ ದಿನಾಚರಣೆ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ನಾಡಿನಾದ್ಯಂತ ವಿಕಲಚೇತನರಿಗೂ ಅಂಗವಿಕಲ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಇದ್ದೀನಿ. ಹಾಗೆಯೇ ನಾಡಿನಾದ್ಯಂತ ಆಚರಿಸ್ತಕ್ಕಂಥ ಎಲ್ಲ ವಿಕಲಚೇತನರಿಗೆ ಮತ್ತು ಇಲಾಖೆಯಿಂದ ಪಡೆದಂಥ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಎಲ್ಲ ಮಾನ್ಯರಿಗೂ ಮತ್ತು ಸಂಘ ಸಂಸ್ಥೆಯವರಿಗೂ ಸಹಿತ ಈ ಒಂದು ಸಂದರ್ಭದಲ್ಲಿ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಹಾರ್ದಿಕ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ನಮ್ಮ ಚಾನಲ್ ದಯವಿಟ್ಟು ಇವತ್ತಿನ ದಿನ ಎಲ್ಲ ವಿಕಲಚೇತನರ ಜನಮಾನಸದಲ್ಲಿ ಮನೆ ಮಾಡಿದೆ. ಈ ಒಂದು ಚಾನಲ್ ಪ್ರೋತ್ಸಾಹಿಸಿ, ಸಹಕರಿಸಿ ಮತ್ತು ಈ ಚಾನಲ್ ಶೇರ್ ಮಾಡೋದ್ರ ಮೂಲಕ ಮತ್ತು ಕಮೆಂಟ್ ಬಾಕ್ಸಲ್ಲಿ ಅಭಿಪ್ರಾಯವನ್ನು ತಿಳಿಸುವುದರ ಮೂಲಕ ನಮ್ಮ ಚಾನಲ್ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಈ ಒಂದು ವರದಿ ಕೊಟ್ಟಂಥ ಶಿವಲಿಂಗಪ್ಪ ನಾಯ್ಕೋಡಿ ಅವರಿಗೆ ಧನ್ಯವಾದಗಳು ತಿಳಿಸುತ್ತಾ ಈ ವರದಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್ ಅವರಿಗೆ. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರ್ತಕ್ಕಂಥ ಮೇಡಮ್ ಅವರಿಗೆ. ಈಗ ಎಲ್ಲರೂ ಆ, ಅಂಬೇಡ್ಕರ್ ಸರ್ಕಲ್ ಮೂಲಕ ಆ, ಐದು ಬಸ್ ಸ್ಟ್ಯಾಂಡ್ ಮುಂದೆ ಇರ್ತದೆ ಬಸವೇಶ್ವರ ಸರ್ಕಲ್ ಮೂಲಕ ಆಯ್ದು ನಮ್ಮ ಆಫೀಸ್ ಬರ್ಬೇಕಂತ ಎಲ್ಲರೂ ಕೇಳ್ಕೊತೇನೆ.
ಹಾ, ಈ ಕರೆ ಐತೆ ಇರ್ಕೊಂಡ್ರಿ.
ಏ ಪಟ ಪಟ ನಡಿ ಮುಂದೆ. ನಡ್ರಿ ನಡ್ರಿ.
ಮಾಡು ಮಾಡು. ಸಂತ ಮುಂದೆ ಬರ್ಲಿ. ಅಲ್ಲೇ ಇಲ್ಲೇ ಏನೋ ಮಾಡಿದೆ.
ಯಾ ಪರ್ಸು ಹೇಳ ಮುಖ್ಯ ನಂಬರ್ ಕೊಡ್ಲಿ.
ಹಿಂದೆ ಹಾಕಿ ಹಂಗೆ ಬಿಡಿ ನಾನು ಹೊಟ್ಟೆ. ಮುಂದೆ ಹೋಗ, ನೀನು ಮುಂದೆ ಹೋಗತ್ತೆ ಇಲ್ಲ ನಡ್ರಿ.